ಸರ್ ನಮಸ್ಕಾರ ಹೇಳಿ ಸರ್ ಮರಾಠಿ ಸರ್ ಹೇಳಿ ಸರ್ ನಮಸ್ತೆ ಸರ್ ನಮಸ್ಕಾರ ಈಗ ವಿಜಯ್ ಅವರು ಆಕೆ ಅರ್ಜಿ ಹಾಕಿದ್ರಲ್ಲ ಅದು ಏನು ರಿಪ್ಲೈ ಬಂದಿಲ್ಲ ಇನ್ನ ಸರ್ ಅದು ಇಲ್ಲ ಸರ್ ಅದು ಏನೋ ಮಾಡಿ ಸರ್ ನೀವು ಸಾರ್ ನೀವೇ ನಮ್ಗೆ ದೊಡ್ಡವರು ಏನೋ ಮಾಡಿ ಸರ್ ನೀವು ಮಾಡಬೇಕು ನಾವು ಆತರ ಏನು ಮಾಡಿಲ್ಲ ಸರ್ ನಾವು ನೀವೇನು ಹೇಳಿ ಸರ್ ಅಲ್ಲ ಅಲ್ಲ ಏನು ಮಾಡಿಲ್ಲ ಅನ್ನೋ ಮತ್ತೆ ಕೊಡಕ್ಕೆ ಏನು ಅಲ್ಲ ಸರ್ ಅಲ್ಲ ಸರ್ ಅಲ್ಲಿ ಇಲ್ಲ ಸರ್ ಅದ್ರಲ್ಲಿ ಇಲ್ಲ ಸರ್ ಅಲ್ಲಿ ಇದ್ರೆ ಕೊಟ್ಟ ಇದ್ರೆ ಅಲ್ಲ ಸಿಸಿ ಫುಟೇಜ್ ಕೇಳಿದಾರೆ ಸರ್ ಅಲ್ಲಿ ಇಲ್ಲಿ ಇದೆಯಾ ಇಲ್ವಾ ಈಗ ಕೇಳಿಲ್ಲ ಸರ್ ಸಿಸಿ ಫುಟೇಜ್ ಇಲ್ಲ ಸರ್ ಮತ್ತೆ ನಿಮ್ಮ ಹೈಯರ್ ಆಫೀಸರ್ ತಿಳಿಸಿದೀರಾ ನೀವು ನಮ್ಮಲ್ಲಿ ಕ್ಯಾಮೆರಾ ವರ್ಕ್ ಆಗ್ತಾ ಇಲ್ಲ ಅಂತ ಅವಾಗ ಅವಾಗ ವರ್ಕ್ ಆಗ್ತಾ ಇಲ್ಲ ಸರ್ ಆಮೇಲೆ ರಿಪೇರಿ ಮಾಡಿಸಿದ್ ಸರ್ ಯಾವಾಗ ರಿಪೇರಿ ಮಾಡಿಸಿದ್ದು ಆಮೇಲೆ ಮಾಡಿಸಿದ್ ಸರ್ ಆಮೇಲೆ ನಮ್ದು ಕರ್ನಾಟಕದ ಒಂದು ಹಣೆ ಬರ ಏನ್ ಗೊತ್ತಾ ಪೊಲೀಸ್ ಸ್ಟೇಷನ್ ಗೆ ಯಾವಾಗ ಬೇಕಾದ್ರೆ ನೀವು ಆರ್ ಟಿ ಐ ಅರ್ಜಿ ಹಾಕಿ ನಾವ್ ಅಲ್ಲಿ ಯಾವತ್ತು ಟೈಮಿಂಗ್ ಕೇಳ್ತೀವಿ ಅವತ್ತೇ ಅದು ಕೆಟ್ಟೋಗಿರುತ್ತೆ ನಮ್ ಮುಂದಿನ ಹೇಳ್ತೀನಿ ಯಾಕಂದ್ರೆ ನಮ್ಗೆ ಎಲ್ಲಾ ಗೊತ್ತಾಗಿದೆ ಹಣೆ ಬರ ಎಲ್ಲಾ ಕಡೆ ಇದು ನಿಮ್ಮ ಒಂದು ಸ್ಟೇಷನ್ ಅಲ್ಲ ಏನಂದ್ರೆ ಆಮೇಲೆ ಹೇಳೋದು ಒಂದು ಅವತ್ತು ಕೆಟ್ಟೋಗಿತ್ತು ನೆಕ್ಸ್ಟ್ ಡೇ ಸರಿ ಮಾಡಿದ್ವಿ ಅಂತ ಅಂದ್ರೆ ಆ ಫುಟೇಜ್ ಅಂತೂ ಸಿಗಬಾರ್ದು ಓಕೆ ಆಮೇಲೆ ಎರಡನೇದ್ದು ನಾವ್ ಎಲ್ಲರೂ ವಿಡಿಯೋ ಮಾಡ್ತಾ ಇದ್ದೀರ ನಮ್ಮ ಸೇಫ್ಟಿಗಾಗಿ ಪೊಲೀಸ್ ಸ್ಟೇಷನ್ ಮೂಡ ಕ್ಯಾಮರಾಗಳು ಐದಾರು ಇದೆ ನಿಮ್ಗೆ ನಮ್ಮೆಲ್ಲ ನಂಬಿಕೆ ಇಲ್ವಾ ನಾವು ಆತರ ಅದಿಲ್ವೇ ಅಲ್ಲ ಸರ್ ಅವ್ರು ಮಾಡ್ತಾ ಇದ್ರು ಮಾಡ್ಕೊಂಡ್ಲಿ ಅಂತ ಸುಮ್ಮನೆ ಇದ್ರು ಸರ್ ನಾವ್ ಆತರನು ಇಲ್ ಮಾಡೋನು ಇಲ್ಲ ಏನು ಇದು ಮಾಡಿಲ್ಲ ಸುಮ್ನೆ ಜನ ಎಲ್ಲ ಸೇರ್ತದ ಅದಕ್ಕೆ ಒಳಗಡೆ ಕರ್ಕೊಂಡೋಗ್ ಕೊಟ್ಟಿದ್ರಿ ನೀವೊಂದ್ ಕೆಲಸ ಮಾಡಿ ಸರ್ ಈಗ ಜಸ್ಟ್ ಕೇಳಿದಾರೆ ನೀವ್ ಮಾಡ್ತೇನೆ ಏನ್ ಹಿಂಬಾರ ಕೊಟ್ರಿ ಎಷ್ಟು ಇದ್ದಾರೆ ನನಗೂ ಗೊತ್ತಿದೆ ನೀವೇನ್ ಮಾಡಿ ಇದ್ರಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಇಲ್ಲ ಅಂತ ಬರ್ತಿದೀರ ಅಲ್ವಾ ಒಂದ್ ಇಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಬೇಕು ನಿಮ್ ಏನು ಕಾನೂನು ಅನ್ನೋದು ಏನು ಲೆಕ್ಕಕ್ಕೆ ಇಲ್ವಾ ಏನಾಗಿದೆ ನಿಮ್ಗೆ ನೋಡಿದ್ರೆ ನಮ್ಮೇಲೆ ಒನ್ ತರ್ಟಿ ಟೂ ಎನ್ ಎಸ್ ಸೆಕ್ಷನ್ ಹಾಕಿದ ಹೊಡ್ತೀರಾ ಎಲ್ ನೋಡಿದ್ರು ಕರ್ನಾಟಕದಲ್ಲಿ ಇದಕ್ಕೆ ನಮ್ಗೆ ಡಿ ಗಳು ಮತ್ತೆ ಎಡಿಜಿಪಿಗಳು ಇವರು ಕಮಿಷನರ್ಗಳು ಐಜಿಪಿಗಳು ಇವರೆಲ್ಲ ಬೇಕಲ್ವಾ ಏನಿದು ಅಟ್ಲೀಸ್ಟ್ ಕನಿಷ್ಠ ನಿಮ್ಗೆ ನಿಮ್ಗೆ ಏನ್ ಕೇಳಿದವರು ಫುಟೇಜಸ್ ಎಷ್ಟು ಕೇಳಿದ್ದಾರೆ ಅಲ್ಲಿ ಇದೆಯಾ ಇಲ್ವಾ ನೀವು ಇಲ್ಲ ಅಂತ ಹೇಳಿದ್ರೆ ನಮ್ಮಲ್ಲಿ ವರ್ಕಿಂಗ್ ಅಲ್ಲಿ ಇಲ್ಲ ಅಂದ್ರೆ ನಿಂಬರ ಕೊಡ್ಬೇಕಲ್ವಾ ತಪ್ಪು ಮಾಹಿತಿ ಹೇಳ್ಕೊಡ್ತೀರಾ ಸಾರ್ವಜನಿಕ ಹಿತಾಸಕ್ತಿ ಏನ್ ಸಾರ್ವಜನಿಕ ಹಿತಾಸಕ್ತಿ

ನನ್ನ ಹತ್ರ ಏನೋ ಆಯ್ತು ಬಿಡಿ ಸರ್ ಅಂತ ಹಾಗಾದ್ರೆ ನೀವು ಅಷ್ಟು ಪ್ರಾಮಾಣಿಕರಾಗಿದ್ರೆ ಒಂದು ಉತ್ತರ ಕೊಡಬೇಕಿತ್ತು ಇದಕ್ಕೆ ಈಗ ಸಿ ಫುಟೇಜ್ ಕೇಳಿದಾರೆ ಇವಾಗ ಹೇಳ್ತಾ ವರ್ಕಿಂಗ್ ಇರ್ಲಿಲ್ಲ ಅಂತ ಮತ್ತೆ ಸಾರ್ವಜನಿಕ ಹಿತಾಸಕ್ತಿ ಇಲ್ಲ ಅಂತ ಹೇಗೆ ಕೊಡ್ತೇವೆ ಹಿಂಬರ ನೀವು ಅಧಿಕಾರ ಇದೆ ಅಂತ ನಿಮ್ಗೆ ಮನ್ಸಿಗೆ ಬಂದಂಗೆ ದಯವಿಟ್ಟು ಇಲ್ಲಿ ಜನ ಸಾಮಾನ್ಯರು ಎಷ್ಟು ಕುಟುಂಬಗಳು ಹಾಳಾಗ್ತಾ ಇದೆ ಏನಾದ್ರು ಯೋಚನೆ ಮಾಡಿದ್ದೀರಾ ನಿಮ್ಗೆ ಬರೀ ಹಣ ಅಧಿಕಾರ ಇದು ಎರಡು ಬಿಟ್ಟರೆ ಬೇರೆ ಏನೂ ಇಲ್ಲ ನೋಡಿದ್ರೆ ಮತ್ತೆ ಅಮಾಯಕರ ಏನು ಗೊತ್ತೇ ಇಲ್ಲ ಅಂತ ಆದ್ರೆ ಮ್ಯಾಕ್ಸಿಮಮ್ ಟ್ರೈ ಮಾಡ್ತಾರೆ ಏನಾದ್ರು ಇವ್ರ ಮೇಲೆ ಕೇಸ್ ಹಾಕಕ್ಕಾಗತ್ತ ಸುಳ್ಳು ಕೇಸು ಯಾವ್ದು ಆಗಿಲ್ಲ ಅಂದ್ರೆ ಕೊನೆಗೆ ಕಾಲು ಹಿಡಿಯಕ್ ಬರ್ತೀರಾ ನೀವು ನಿಜವಾಗಿ ನಾನು ಒಂದು ಅಪ್ರಿಶಿಯೇಟ್ ಮಾಡ್ತೀನಿ ಬೇರೆಯವ್ರಿಗಿಂತ ನೀವು ಸಾಫ್ಟ್ ಆಗಿ ಅವತ್ತಿಂದನೂ ಮಾಡ್ತಾ ಮಾತಾಡ್ತಾ ಇದ್ದೀರಾ ನಿಮಗೂನು ಮಂಜು ಅವರಿಗೆ ಏನು ಏನಾಗಬೇಕು ಅವನ್ ಹಣೆ ಬರ ಅವತ್ ಎಲ್ಲಿ ಅವ್ರದ್ದು ಹೊಡಿಬೇಕಾದ್ರೆ ನೀವ್ಯಾಕ ಅವ್ರನ್ನ ಸಮರ್ಥನೆ ಮಾಡ್ಕೊತೀರಾ ಅಂದ್ರೆ ಒಂದೇ ದಾಳಿ ಎರಡು ಮುಖ ಅಂತ ನಾವ್ ಅನ್ಕೋಬೇಕಾಗತ್ತೆ ಇವಾಗ ಸಿಬ್ಬಂದಿಗಳನ್ನು ಬಿಡ್ಕೊಡಲ್ಲ ನೀವು ಅವ್ರಿಗೆನಾದ್ರೂ ಮಾಡ್ಲಿ ಸೂಲಿಗೆ ಇದು ಏನು ಅಸಾಲ್ಟ್ ಏನ್ ಬೇಕಾದ್ರೂ ಸಮರ್ಥನೆ ಮಾಡ್ಕೋತೀರಾ ನೀವು ನಮ್ಗೆ ದಿನ ಬೆಳಿಗ್ಗೆ ಎದ್ರೆ ಇಡೀ ಕರ್ನಾಟಕದಲ್ಲಿ ಪೊಲೀಸ್ ವ್ಯವಸ್ಥೆ ಬಗ್ಗೆ ಅಷ್ಟು ಅಸಹ್ಯ ಆಗತ್ತೆ ಎಲ್ ನೋಡಿದ್ರು ಇರೋ ಕೇಸ್ ಗಳನ್ನ ರಿಜಿಸ್ಟರ್ ಮಾಡಲ್ಲ ಸುಳ್ಳು ಒಂದು ಇನ್ನೊಂದ್ ಕಡೆ ಸುಳ್ಳು ಕೇಸ್ಗಳನ್ನ ಹಾಕೋದು ಇದು ಅಂತ ಏನು ಆರ್ಡರ್ ಆಫ್ ದ ಡೇ ಅಂತಾರಲ್ಲ ಆ ತರ ಆಗೋಗಿದೆ ಬೆಳಿಗ್ಗೆ ಎದ್ದು ನಾವು ನೋಡಿದೇನೆ ಅಲ್ಲಿ ಮೈಸೂರಲ್ಲಿ ಎಲ್ಲ ಒಂದ್ ಮೇಲೆ ನಮ್ಮ ಕಾರ್ಯಕರ್ತರ ಮೇಲೆ ಕೇಸ್ ಹಾಕಿದ್ರು ಅಂತ ಅಲ್ಲಿ ಗುಲ್ಬರ್ಗದಲ್ಲಿ ನೋಡಿದ್ರೆ ಈಗ ಇಲ್ಲಿ ರಾಯಚೂರಲ್ಲಿ ನೋಡಿದ್ರೆ ಎಲ್ಲಾ ಡಿಸ್ಟ್ರಿಕ್ಟ್ಗಳು ಇದೆ ಹಣೆ ಬರ ನೀವೇ ಯಾರಿಗ ಕೆಲಸ ಮಾಡಕ್ಕಿರೋದು ಜನರಿಗಾಗಿನ ಅಥವಾ ಇವ್ರಿಗ ಗ ಅಥವಾ ಇನ್ಫ್ಲೂಯೆನ್ಸಿಯಲ್ ಪರ್ಸನ್ ಈಗ ನಿಮ್ಗೂ ಮಂಜುಗೂ ನಿಮ್ಮ ಸಿಬ್ಬಂದಿ ಅಂತ ಬಿಟ್ಟರೆ ಯಾವ ಇದು ಇರಬಾರ್ದು ತಪ್ಪು ಮಾಡಿದ್ರೆ ನೀವೇನ್ ಹೇಳ್ತೀರಾ ನಮ್ಮ ಭಾಷಣದ ಉದ್ದ ಬಿಗಿತಿರಲ್ಲ ಎಲ್ರಿಗೂ ನ್ಯಾಯ ಭಾರತ ಭಾರತದಲ್ಲಿ ಒಂದೇ ಕಾನೂನು ಇರೋದು ಇದೆಲ್ಲ ಹೇಳ್ತೀರಾ ಇಲ್ವಾ ನಮ್ಗೆ ಮತ್ ಯಾಕೆ ಇವ್ರ ಪರ ನೀವು ಇವಾಗ ವೈಟ್ ಮಾಡ್ತೀರಾ ತಪ್ಪು ಮಾಡಿದ್ರೆ ಅನುಭವಿಸ್ತಾನಪ್ಪ ನೀವ್ ಏನ್ ಮಾಡ್ಬೇಕು ಅದು ಮಾಡಿ ಈಗ ಇನ್ಫಾರ್ಮೇಶನ್ ಕೊಡ್ಬೇಕಿತ್ತು ತಪ್ಪು ಇನ್ಫಾರ್ಮೇಶನ್ ಯಾಕೆ ಕೊಡ್ತೀರಾ ನಿಮ್ಗೆ ಗೊತ್ತಲ್ಲ ಪನಿಷ್ಮೆಂಟ್ ಎಷ್ಟಿದೆ ಅಂತ ಇದು ಫಾಲ್ಸ್ ಇನ್ಫಾರ್ಮೇಶನ್ ಕೊಟ್ರೆ ಒಬ್ಬ ಪಬ್ಲಿಕ್ ಸರ್ವೆಂಟ್ ಆಗಿ ಅದೆಲ್ಲ ನಿಮ್ಗೆ ಯಾವ್ದು ಇಲ್ಲ ಯಾಕಂದ್ರೆ ಯಾರು ಮುಂದುವರಿಯಲ್ಲ ನಿಮ್ಮ ದೌರ್ಜನ್ಯ ಯಾರು ತಡಿಯಕಾಗತ್ತೆ ನಿಮ್ದು ಅಂದ್ರೆ ನಿಮ್ದು ಅಂತಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಇದು ನಮ್ಮ ಏನು ಆಡಳಿತ ವ್ಯವಸ್ಥೆ ಈ ಯಾವ ಸರ್ಕಾರ ಬಂದ್ರು ಒಂದೇ ಹಣೆ ಬರ ಇದು ಏನ್ ನಾವ್ ಅನ್ಕೊಳ್ಳೋದು ಕಾಂಗ್ರೆಸ್ ಇದ್ದಾಗ ಇದಾಗ ಅಂತ ಏನಂದ್ರೆ ಒಂದು ಸರ್ಕಾರ ಬಂದಾಗ ಒಂದು ಹೆಚ್ಚಿರುತ್ತೆ ಇನ್ನೊಂದು ಬಂದಾಗ ಸ್ವಲ್ಪ ಕಮ್ಮಿ ಇರತ್ತೆ ಇದು ಬಿಟ್ರೆ ಬೇರೆ ಏನು ಇಲ್ಲ ಮುಂಚಿನೂ ನೋಡ್ತಾ ಬರ್ತಾ ಇರೋದು ಇದೇನೆ ಅಶಕ್ತರನ್ನ ನೀವು ಏನು ಹಾಳು ಮಾಡ್ತಾ ಇದೀ ಅಷ್ಟೇ ಕುಟುಂಬಗಳನ್ನ ಬೇರೆ ಏನು ಮಾಡಬೇಡಿ ಯಾಕಂದ್ರೆ ನಿಮ್ಗೆಲ್ಲಾ ಇದು ಸಿಗ್ಬೇಕು ಏನು ಪದೋನ್ನತಿ ಸಿಗ್ಬೇಕು ಪೊಲೀಸ್ ಊರ ಇದು ಸಿಗ್ಬೇಕು ಪದಕಗಳು ಪುರಸ್ಕಾರಗಳು ನಮ್ಗಂತೂ ಸಾಕಾಗ ಹೋಗಿದೆ ನೀವು ಇಷ್ಟೇ ಸರ್ ಹಿಂಬರ ಆಯ್ತು ಇದು ನಮ್ಮಲ್ಲಿ ಸಿ ಸಿಟಿವಿ ಫುಟೇಜ್ ಎಷ್ಟೇ ಇಲ್ಲ ಅಂತ ನಾವು ಕಂಪೇರ್ ಮಾಡ್ತೀವಿ ಮುಂಚೆ ಏನ್ ಕೊಟ್ರಿ ಸರ್ ಇದು ಸಾರ್ವಜನಿಕ ಹಿತಾಸಕ್ತಿ ಇಲ್ಲ ಅಂತ ಕೊಟ್ಟಲ್ಲ ಈಗಿಂದಕ್ಕೂ ಯಾವ್ದಕ್ಕೂ ಕಂಪೇರ್ ಮಾಡ್ತೀವಿ ಅದು ಏನ್ ಮಾಡ್ತೀರಾ ಹೇಳಿ ಯಾಕಂದ್ರೆ ನಾವು ಅಪೀಲ್ ಹೋಗ್ಬೇಕಾಗತ್ತೆ ಇಲ್ಲಾಂದ್ರೆ ನೀವೇ ಈಗ ನಲವತ್ತೆಂಟು ಗಂಟೆ ಆಗ ನಾವು ಅಪೀಲ್ ಹಾಕೋದ್ರಲ್ಲಿ ಏನು ನಮ್ಗೆ ಯಾರು ತಡಿಯಕ್ಕೂ ಆಗಲ್ಲ ಸಾರ್ ಬೇಡ ಸರ್ ಬಿಡಿ ಸರ್ ಏನ್ ಸರ್ ಇಲ್ಲ ಮುಗಿಯ ನಿಮ್ಗೆ ಇದ್ರೆ ಏನೋ ಆಕಸ್ಮಿತ್ವಾಗಿ ಹಂಗೇನ ಆಗಿದ್ರೆ ನಾ ಕ್ಷಮಿಸ್ತೀನಿ ನೀವ್ ಯಾಕೆ ಅವ್ರ ಪರವಾಗಿ ಇದ್ ಮಾಡ್ತಾರ ಏನ್ ನಿಮ್ಗೆ ಕಲೆಕ್ಟರ್ನಾಗ ಸರ್ ಸರ್ ಆತರ ತರ ನಾವ್ ಇಲ್ವೇ ಇಲ್ಲ ಅಂತ ಕೇಳ್ಕೊಳ್ಳಿ ಸರ್ ಬೇಕಾದ್ರೆ ಆ ತರ ಕೇಳ್ಕೊಳ್ಳಿ ಸರ್ ನೀವ್ ಬೇಕಾದ್ರೆ ಆತರ ತರ ಯಾವ್ ಕಲೆಕ್ಷನ್ ನಾವ್ ಯಾವ್ದು ಇಲ್ಲ ಸರ್ ನಮ್ದು ಇಲ್ವೇ ಇಲ್ಲ ಮತ್ ಯಾಕ್ ಅವ್ರ ಪರ ಅಷ್ಟೊಂದು ಇಲ್ಲ ಏನೋ ಸ್ಟಾಪ್ ಏನೋ ಹಂಗೆ ಆಕಸ್ಮಿಕವಾಗಿ ಏನೋ ಅವ್ರು ಮಾಡಿ ಅವ್ನ ಸಾರಿ ಅಂತೂ ಕೇಳಿದಾರೆ ಅವ್ರಿಗೆ ಆ ತರ ಮಾತನಾಡಿದ್ರೆ ಅವ್ರ ಅಕ್ಕ ಅವ್ರ ಅಣ್ಣ ಅವ್ರ ಎಲ್ಲಾ ಬಂದಿದ್ರು ಮೊನ್ನೆ ಮಾತನಾಡಿದಾನೆ ಅವನು ಮಾತನಾಡಿದ ಅಂತ ಅಲ್ಲ ಅದು ನೋಡಿ ಪೊಲೀಸ್ ನೋಡಿ ಸರ್ ಆಕಸ್ಮಿಕವಾಗಿ ಏನೋ ತಪ್ಪು ಯಾರನ್ನ ಆಕಸ್ಮಿಕವಾಗಿ ಏನ್ ತಪ್ಪು ಮಾಡಿದ್ ಒಂದ್ ಸರ್ ಒಂದ್ ಸಾರಿ ಸೆಂಚಿ ಸರ್ ಇನ್ನೇನಲ್ಲ ಒಂದ್ ನಿಮಿಷ ಇದೆ ಅದ್ ಬಿಟ್ಟು ಇನ್ನೇನಲ್ಲ ದೌರ್ಜನ್ಯ ಇಲ್ಲ ಏನಿಲ್ಲ ಸರ್ ನಮ್ದು ಆತರ ಏನ್ ದೌರ್ಜನ್ಯ ಆದಿಲ್ಲ ಸರ್ ಅದಕ್ಕೆ ನಿಮ್ಮ ದೌರ್ಜನ್ಯ ಏನಿಲ್ಲ ಹಂಗಾದ್ರೆ ಸಿ ಸಿ ಫುಟೇಜಸ್ ಕೊಡಕ್ಕೆ ಏನು ನಾವ್ ಚೆಕ್ ಮಾಡ್ತೀವಪ್ಪ ನಿಮ್ಮ ಅಲ್ಲಿ ಒಳಗಡೆ ಬಂದ ಗೇಮ್ ಮಾಡಿದ್ರಿ ಹೊರಗಡೆ ಹೋಗುವ ಗೇಮ್ ಮಾಡಿದ್ರಿ ಅವನು ಡ್ರೆಸ್ ಅಲ್ಲಿ ಯೂನಿಫಾರ್ಮ್ ಅಲ್ಲಿ ಇದ್ನ ನಾವ್ ಚೆಕ್ ಮಾಡ್ತೀವಿ ನೀವೇ ನಿಮ್ಗೆ ಹಾಕೋದು ಆಯ್ತು ಕೊಟ್ಬಿಡಿ ಅವರಿಗೆ ಓಕೆ ಇವತ್ತು ಸಾಯಂಕಾಲವರೆಗೆ ಕೊಡ್ತೀವಿ ಇಲ್ಲ ನಾಳೆ ಅಪೀಲ್ ಹಾಕ್ತಿವಿ ಫಸ್ಟ್ ಅಪೀಲ್ ಹಾಕ್ಬಿಟ್ರಿ ಅದಏ ಏನಾಗತ್ತ ನಿಮ್ಮ ಹೈಯರ್ ಆಫೀಸರ್ ರಕ್ಷಣೆ ಮಾಡ್ತಾರ ನಮ್ಗೆ ಚೆನ್ನಾಗಿ ಗೊತ್ತಿದೆ ಅವ್ರು ಆಗೋದಿಲ್ಲ ಯಾಕಂದ್ರೆ ಒಂದೇ ತಟ್ಟೆಯಲ್ಲಿ ಎಲ್ಲಾ ಊಟ ಮಾಡೋರು ಬಹುತೇಕರು ಅಷ್ಟೇ ಓಕೆ ಸರಿ ಸರಿ ಗೊತ್ತಲ್ಲ ಅವ್ರಿ ನಮಸ್ಕಾರ ನಾಳೆ ಸಾಯಂಕಾಲ ದೊಡ್ಡ ಸ್ವಲ್ಪ ಮಾಡಿ ಈ ನಂಬರ್ ಕಾಲ್ ಮಾಡಿ ಏನಾಯ್ತು ಅಂತ ಕೊಡ್ತೀರಾ ಇಲ್ವಾ ಅಂತ ಏನೋ ಮಾಡಿ sir ನೀವ್ ಮನ್ಸ್ ಮಾಡಿದ್ ಏನೋ ಆತದ್ ಬಿಡಿ sir ನೀವ್ ಮನ್ಸ್ ಮಾಡಿದ್ ಏನೋ ಒಂದ್ ಆತದ್ ನೀವ್ ಮನ್ಸ್ ಮಾಡ್ಬೇಕ್ sir ದೊಡ್ಡೋರ್ ನೀವು ಅಲ್ಲ ಪೊಲೀಸ್ ಇಂದ ನಾನು ಒಬ್ಬ ನೊಂದವ್ನೆ ನಿಮ್ಗೆ ಗೊತ್ತಿರ್ಲಿ ಯಾವ ಟೈಮ್ ಅಲ್ಲೂ ನಾವು ನೋಡಿದ್ರಿ ಸರ್ ನಿಮ್ಮನ್ನ ಒಂದ್ ಸಾರಿ ಹೊತ್ತಕ್ ಹೋದಾಗ ಬಂದು ಇಲ್ಲೆಲ್ಲ ಭಾಷಣ ಮಾಡಿದ್ರಲ್ ಸರ್ ಇರ್ಬೋದು ಇರ್ಬೋದು ನನ್ಗ್ ಅದೇ ಸರ್ಕಲ್ ಅಲ್ಲೆಲ್ಲ ಇದ್ ಮಾಡಿದ್ರಲ್ ಸರ್. ಇರ್ಬೋದು ಗೋಪಾಲ್ ಅವ್ರೆ ನಾನು ಒಂದ್ಸಾರಿ ಸರ್ ಒಬ್ಬ ನಮ್ಮ ಹುಡುಗ ಏನೋ ಮಾಡಿದ್ರು ನಾನು ಅದರಿಂದ ಕ್ಷಮೆ ಕೇಳ್ತೀನಿ ಸರ್ ನಮ್ಮ ನಮ್ಮವರೇನಂತ ಇದ್ ಮಾಡಿದ್ರೆ ನಾನು ಅವ್ರಿಂದ ಕ್ಷಮೆಕ್ಕೆ ಕೇಳ್ತೀನಿ ಸರ್ ನೀವು ಖಂಡಿತ ನೀವು ಅಲ್ಲ ಅಲ್ಲಿ ಮಂಜು ನಾವು ಮಾಡ್ತಾರೆ ಮಂಜು ಅವ್ರು ಮಾಡಿರೋದು ಅವ್ರು ಏನ್ ಮಾಡ್ಬೇಕೋ ಇದ್ ಮಾಡ್ಕೊಳ್ಳಿ ಯಾರ ಹತ್ರ

ಒಬ್ಬ ತಪ್ಪು ಮಾಡಿದವನಿಗೆ ರಕ್ಷಣೆ ಕೊಟ್ರೆ ಅವನು ತಪ್ಪಿತಸ್ಥ ಆಗ್ತಾನೆ ಗೊತ್ತಲ್ವಾ ನೀವ್ ಏನ್ ಮಾಡ್ತಾ ಅದೇ ಕೆಲಸ ಮಾಡ್ತಾ ಇದ್ದೀರಾ ಒಬ್ಬ ತಪ್ಪು ಮಾಡಿದವನ ರಕ್ಷಣೆ ಮಾಡಕ್ ಹೋಗ್ತೀರಾ ನಾವ್ ಹೇಳ್ಕೊಡ್ಬೇಕ ಅದಕ್ಕೆ ನೀವ್ ಯಾಕೆ ಅವ್ರ ಬ್ಯಾಟಿಂಗ್ ಮಾಡಕ್ ಹೋಗ್ತೀರಾ ಏನೋ ಮಾಡ್ಕೊಂಡು ಏನೋ ಅವ್ರ ಹಣ ಸಾಯ್ತಾರೆ ಏನೋ ಮಾಡ್ಕೊಂಡು ಹೋಗ್ಲಿ ಮಾಡೋದೆಲ್ಲ ಮಾಡ್ಬಿಟ್ಟು ರಿಪ್ಲೈ ಕೊಡಿ ರಿಪ್ಲೈ ಕೊಡ್ಬಿಟ್ಟು ನಮಸ್ತೆ